ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel.
ನಾವು ವೀಣಾ ಪ್ರಶಾಂತ್ ಅಂತ ಶಿವಮೊಗ್ಗದಿಂದ ಬಂದಿರೋದು. ನಾವು ಫಸ್ಟ್ ಶಿಕಾರಿಪುರದಲ್ಲಿ ಹುಚ್ಚರಾಯ ಸ್ವಾಮಿ ದರ್ಶನ ಮಾಡಿ, ಕದರಮಂಡಲಿರೋ ಕಾಂತೇಶ ಸ್ವಾಮಿ ದರ್ಶನ ಮಾಡಿ, ಇವಾಗ ಸಾತೇನಹಳ್ಳಿಯಲ್ಲಿರೋ ಶಾಂತೇಶನ ದರ್ಶನ ಮಾಡ್ತಾ ಇದ್ದೀವಿ. ಒಂದೇ ದಿನದಲ್ಲಿ ಈ ಮೂರು ಆಂಜನೇಯಗಳನ್ನ ದರ್ಶನ ಮಾಡೋದ್ರಿಂದ ತುಂಬಾ ಒಳ್ಳೇದು ಅಂತ ಪ್ರತೀತಿ ಇದೆ.
ನಮ್ಮ ಹೆಸರು ನಾಗರಾಜ್ ಅಂತ, ಚಿಕ್ಕೇರೂರಿಂದ ಬಂದಿದೆ. ಒಂದೇ ದಿನ ಮೂರು ಆಂಜನೇಯನ ದರ್ಶನ ಮಾಡಿದ್ರೆ ಕಾಶಿ ಯಾತ್ರೆ ಫಲ ಅಂತಂತಂದು ಪ್ರತೀತಿ ಇದೆ.
ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶ ತಿಹು ಲೋಕ ಉಜಾಗರ ರಾಮದೂತ ತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ.
ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ಅಂತೇಳಿ. ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ಕದರಮಂಡಲಗಿ ಕಾಂತೇಶ, Satenahalli shantesha ಮತ್ತು ಶಿಕಾರಿಪುರ ಭ್ರಾಂತೇಶ, ಈ ಮೂರು ದೇವಸ್ಥಾನಗಳನ್ನು ಒಂದೇ ದಿನದಲ್ಲಿ ನೋಡಿದಾದಲ್ಲಿ ಕಾಶಿ ಕ್ಷೇತ್ರಕ್ಕೆ ಹೋಗಿ ಬಂದಂತಹ ಪುಣ್ಯ ನಮಗೆ ದೊರಕಲಿದೆ. ಸೊ ಹೀಗಾಗಿ ಸಾಧ್ಯವಾದರೆ ದಯವಿಟ್ಟು ಎಲ್ಲರೂ ದೇವಸ್ಥಾನಕ್ಕೆ ಭೇಟಿ ಮಾಡಿ ದೇವರ ಆಶೀರ್ವಾದ ತಗೋಬೇಕಂತ ಕೇಳ್ಕೊತೀನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai shivali vlogs YouTube channel. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾವು ವೀಣಾ ಪ್ರಶಾಂತ್ ಅಂತ ಶಿವಮೊಗ್ಗದಿಂದ ಬಂದಿರೋದು. ನಾವು ಫಸ್ಟ್ ಶಿಕಾರಿಪುರದಲ್ಲಿ ಹುಚ್ಚರಾಯ ಸ್ವಾಮಿ ದರ್ಶನ ಮಾಡಿ, ಕದರಮಂಡಲಿರೋ ಕಾಂತೇಶ ಸ್ವಾಮಿ ದರ್ಶನ ಮಾಡಿ, ಇವಾಗ ಸಾತೇನಹಳ್ಳಿಯಲ್ಲಿರೋ ಶಾಂತೇಶನ ದರ್ಶನ ಮಾಡ್ತಾ ಇದ್ದೀವಿ. ಒಂದೇ ದಿನದಲ್ಲಿ ಈ ಮೂರು ಆಂಜನೇಯಗಳನ್ನ ದರ್ಶನ ಮಾಡೋದ್ರಿಂದ ತುಂಬಾ ಒಳ್ಳೇದು ಅಂತ ಪ್ರತೀತಿ ಇದೆ.
ಇಲ್ಲಿ ಸಾಲಿಗ್ರಾಮ ಇರೋದ್ರಿಂದ ಒಂದೇ ದಿವಸ ಈ ಮೂರು ದೇವರ ದರ್ಶನ ಮಾಡಿದರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ನಾವಿಲ್ಲಿ ಒಂದು 15 ವರ್ಷದಿಂದ ಯಾವಾಗ ಯಾವಾಗ ಆಗುತ್ತೋ ಅವಾಗ ಬರ್ತಾ ಇದ್ದೀವಿ. ಇಲ್ಲಿವರೆಗೂ ಒಂದು 10ರಿಂದ 15 ಸಾರಿ ಬಂದಿದ್ದೀವಿ. ಹಿಂಗೆ ಜನಗಳ ಹತ್ರ ಮಾತಾಡ್ಬೇಕಾದ್ರೆ ಗೊತ್ತಾಗಿದ್ದು ನಾವು. ಹಂಗಾಗಿ ಅಧಿಕ ಮಾಸ ಶ್ರಾವಣ ಮಾಸದಲ್ಲಿ ಯಾವಾಗೂ ಬಂದಿಲ್ಲ. ಈಗ ನಮಗೆ ರಜೆ ಎಲ್ಲ ಯಾವಾಗ ಸಿಗುತ್ತೆ, ಯಾವಾಗ ಕನ್ವೀನಿಯೆಂಟ್ ಇರುತ್ತೆ ಅವಾಗ ಬಂದು ಹೋಗ್ತಾ ಇರ್ತೀವಿ. ಅದರಲ್ಲೂ ಪರ್ಟಿಕ್ಯುಲರ್ ಕೇಳಿದ್ದೀವಿ, ಅಂದರೆ ಬರೋಕ್ಕಾಗಿಲ್ಲ ಆ ಟೈಮಲ್ಲಿ.
ವಿಶೇಷ ಅಂತ
ಸರಿ, ಓಕೆ, ಖಂಡಿತ.
ನಮ್ಮ ಹೆಸರು ನಾಗರಾಜ್ ಅಂತ, ಚಿಕ್ಕೇರೂರಿಂದ ಬಂದಿದೆ.
ದೇವಸ್ಥಾನದ ಬಗ್ಗೆ ಅಂತಂದರೆ ಅಧಿಕ ಮಾಸದಾಗ ಮೂರು ಆಂಜನೇಯನ ದರ್ಶನ ಮಾಡಿದರೆ ಶಿಕಾರಿಪುರ, ಆಮೇಲೆ ಸಾತೇನಹಳ್ಳಿ, ಕದರಮಂಡಲಗಿ ಒಂದೇ ದಿನ ಮೂರು ಆಂಜನೇಯನ ದರ್ಶನ ಮಾಡಿದರೆ ಕಾಶಿ ಯಾತ್ರೆ ಫಲ ಅಂತಂತಂದು ಪ್ರತೀತಿ ಇದೆ. ಹಾಗಾಗಿ ಬರ್ತಾ ಇರ್ತಾರೆ ಅಧಿಕ ಮಾಸ, ಶ್ರಾವಣ ಮಾಸ. ಆಮೇಲೆ ಇನ್ನೊಂದು ವಿಶೇಷ ಏನು ಅಂದರೆ ಈ ಆಂಜನೇಯನ ಬಗ್ಗೆ ವಿಜಯದಶಮಿ ಒಳಗೆ ಮಕ್ಕಳಾಗಲಿದ್ದವರಿಗೆ ಪ್ರಸಾದದಿಂದ ಮಕ್ಕಳ ಫಲ ಒಂದು ಭಾಳ ವಿಶೇಷವಾಗಿರ್ತದೆ. ಆ ದಿನ ಅಂತೂ ಭಾಳ ಜನ ಬರ್ತಿರ್ತಾರೆ, ನಾವು ಬರ್ತಿರ್ತೇವೆ, ಪ್ರತಿ ಸಲನೂ ಬರ್ತಿರ್ತೇವೆ. ವಿಜಯದಶಮಿ ಬರ್ತೀವಿ, ಆಮೇಲೆ ಕಾಮನ ನಮ್ಮದು ಚಿಕ್ಕೇರೂರು ಇದರಿಂದ ಬರ್ತಾ ಇರ್ತೇವೆ ಇಲ್ಲಿ ಸಾತೇನಹಳ್ಳಿಗೆ. ಒಳ್ಳೆ ವಿಶೇಷ.
ಮನ್ವಿತ್ ಎನ್ಆರ್.
ನಿನ್ನ ಹೆಸರು?
ಸಮರ್ಥ್. ಚರಣ ರೋಜ ರಜ ಜಮನ ಮುಕುರ ಸುಧಾರಿ ವರಣ ರಘುವರ ವಿಮಲ ಯಶ ಜೋದಾಯಕ ಫಲಚಾರಿ ಬುದ್ಧಿಹೀನ ತನು ಜಾನಿಕೈ ಸುಮಿರೌ ಪವನ ಕುಮಾರ.
ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ಅಂತೇಳಿ. ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ಕದ್ರಮಂಡಲಗಿ ಕಾಂತೇಶ, Satenahalli shantesha ಮತ್ತು ಶಿಕಾರಿಪುರ ಭ್ರಾಂತೇಶ ಈ ಮೂರು ದೇವಸ್ಥಾನಗಳನ್ನು ಒಂದೇ ದಿನದಲ್ಲಿ ನೋಡಿದ್ದಾದಲ್ಲಿ ಕಾಶಿ ಕ್ಷೇತ್ರಕ್ಕೆ ಹೋಗಿ ಬಂದಂತಹ ಪುಣ್ಯ ನಮಗೆ ದೊರಕಲಿದೆ. ಸೊ ಹೀಗಾಗಿ ಸಾಧ್ಯವಾದರೆ ದಯವಿಟ್ಟು ಎಲ್ಲರೂ ದೇವಸ್ಥಾನಕ್ಕೆ ಭೇಟಿ ಮಾಡಿ ದೇವರ ಆಶೀರ್ವಾದ ತಗೋಬೇಕಂತ ಕೇಳ್ಕೊತೀನಿ.
ದೇವಸ್ಥಾನ ಇಲ್ಲಿ ಈ ಥರ ಇದೆ ಅಂತ ಯಾರು ಹೇಳಿದ್ರು?
ನಮ್ಮ ಅಕ್ಕ ಹೇಳಿದರು ಹಿಂಗೆ ಇದೇ ದೇವಸ್ಥಾನ ಅಂತ ಇಲ್ಲಿ. ಸೊ ಬಂದಿದ್ದೀವಿ. Thank you.
ಇದೇ ಫಸ್ಟ್ ಬರ್ತಾ ಇದ್ದಾರೆ?
ಇದೇ ಫಸ್ಟ್ ಟೈಮ್ ಬರ್ತಿರೋದು ನಾವು.
ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ ಕರಹು ಕಲೆ ಶ್ರವಿಕಾರ. ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶ ತಿಹು ಲೋಕ ಉಜಾಗರ ರಾಮದೂತ ತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತನಾಮ ಮಹಾವೀರ ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೇಸಂಗಿ ಕಾಂಚನ ವರಣ ವಿರಾಜ ಸುವೇಶ ಕಾನನ ಕುಂಡಲ ಕುಂಚಿತ ಕೇಶ ಹಾತ ವಜ್ರ ಉದ್ವಜ ವಿರಾಜೆ ಕಾಂತೆ ಮುಂಜ ಜನೆ ಓ ಸಾಜೆ ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ವಿದ್ಯಾವಾನ ಗುಣಿ ಅತಿ ಚಾತು ರಾಮ ಕಾಜ ಕರಿವೇಕೋ ಆತುರ ಪ್ರಭು ಚರಿತ್ರ ಸುನಿವೇಕೋ ರಸಿಯ ರಾಮ ಲಖನ ಸೀತಾ ಮನ ಬಸಿಯ ಸೂಕ್ಷ್ಮ ರೂಪ ಧರಿಸಿ ದಿಖಾವ.